Hi friends, welcome to my YouTube channel. ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಗುರುವಾರ, ರಾಯರ ಪೂಜೆ ಆಗಿದೆ. ನಾನು ಬೆಳಗಿನ ಜಾವನೇ ಪೂಜೆ ಮಾಡ್ಕೋತೀನಿ. ಹಾಗೆ ಸ್ವಲ್ಪ ನಿಮ್ಮ ಜೊತೆ ರಾಯರ ಬಗ್ಗೆ ಹಂಚ್ಕೋಬೇಕು ಅಂತ ಅಂದ್ಕೊಂಡೆ. ಬನ್ನಿ, ನಮ್ಮ ರಾಯರ ಬಗ್ಗೆ ನನಗೆ ಗೊತ್ತಿರೋ ಅಷ್ಟನ್ನ ಮಾಹಿತಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟು ವರ್ಷದಿಂದ ಪೂಜೆ ಮಾಡ್ತಾಯಿದ್ದೀನಿ, ಏನು ಎತ್ತ, ಮತ್ತು ಏನು ನನಗೆ ಕೆಲಸಗಳು ಆಗಿದೆ, ಪ್ರತಿಯೊಂದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನಾನು. ಬನ್ನಿ. ಗುರುರಾಯ ಅಂತ ಏಕೆ ನಮ್ಮ ರಾಯರನ್ನ ಕರೀತಾರೆ ಅಂತ ನೋಡೋಣ. ಹಾಗೆ ಫಸ್ಟು ನಾನು ಒಂದು ಶ್ಲೋಕ ಹೇಳ್ಬಿಡ್ತೀನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಗುರುವಿಲ್ಲದ ಜೀವನ ವ್ಯರ್ಥ. ತಂದೆ ತಾಯಿ, ಬಂಧು ಬಳಗ ಪ್ರತಿಯೊಬ್ಬರೂ ಇರಬೇಕು. ಇವರುಗಳು ಇಲ್ಲದೆಯೂ ಬದುಕಬಹುದು. ಇಲ್ಲದಿದ್ದರೂ ದೂರಾಗಿ ಜಗತ್ತಿನ ಬೇಡವಾದ ಮನುಷ್ಯನೆಂಬುದು. ಆದರೆ ಇಲ್ಲಿ ಗುರು ಇಲ್ಲದೆ ಬದುಕು ಅಸಾಧ್ಯ. ಗುರು ಇಲ್ಲದ ಬದುಕು ಅರ್ಥಹೀನ, ಅನರ್ಥಕ. ಒಬ್ಬ ಕುರುಡ ಎತ್ತರದ ಬೆಟ್ಟವನ್ನು ಹತ್ತಿ ಒಂಟಿಯಾಗಿ ವಿವಾಹ ಮಾಡುವಂತೆ ಆಗುತ್ತದೆ. ಪ್ರತಿಯೊಬ್ಬರೂ ಗುರುವನ್ನು ಹುಡುಕಿಕೊಳ್ಳಬೇಕು. ಗುರುವಿನ ಪದಗಳಲ್ಲಿ ತಲೆಯಿಟ್ಟು ಶರಣರಾಗಬೇಕು. ಆಗ ಜೀವನದ ಮಾರ್ಗ ದೀಪಮಾನವಾಗುತ್ತದೆ. ಗುರುವಿನ ಅನುಗ್ರಹವಿರುತ್ತದೆ. ಮಹಾವಿಷ್ಣು ದೊರಕುತ್ತಾನೆ. ಸರ್ವಶ್ರೇಷ್ಠನಾದ ವಿಷ್ಣು ದೊರಕಲು ಗುರು ಬೇಕು. ಕೇವಲ ಗುಣಗಳಿಂದ ಕೂಡಿದ ಲೇಷವೂ ದ್ವೇಷವಿಲ್ಲದ ಸಚ್ಚಿದಾನಂದ ಸ್ವರೂಪನಾದವೇ ಮಹಾವಿಷ್ಣು. ಇವನ ಅನುಗ್ರಹಕ್ಕೆ ಪ್ರತಿಯೊಬ್ಬರಿಗೂ ಬೇಕು. ಆಗ ಮಾತ್ರ ಹುಟ್ಟು ಸಾವು ಮುಪ್ಪು ರೋಗ ರುಜಿನ ಇವುಗಳಿಂದ ದೂರವಾಗಲು ಸಾಧ್ಯ. ಇವನು ಹೊಂದಬೇಕಾದರೆ ಅವನು ಪ್ರೀತಿಯ ದಾಸನಾಗಬೇಕು. ಅದಕ್ಕಾಗಿ ಗುರುಗಳನ್ನು ಹುಡುಕಬೇಕು. ವಿಷ್ಣುವನ್ನು ಹೊಂದುವುದೇ ಮುಖ್ಯ ಗುರಿ. ಅದಕ್ಕಾಗಿ ಗುರುವನ್ನು ಹೊಂದುವುದು ಉಪಗುರಿ. ಎಲ್ಲರೂ ಏಕೆ ಗುರುರಾಯ ಎನ್ನುತ್ತಾರೆ? ಕಲಿಯುಗದ ಜನರೆಲ್ಲರೂ ಮಂತ್ರಾಲಯ ಪುರವಾಸಿಗಳಾದ ರಾಯರನ್ನ ಗುರು ಎನ್ನುತ್ತಿದ್ದಾರೆ. ಏಕೆಂದರೆ ಇವರು ವಿಷ್ಣು ಸ್ವರೂಪ ತತ್ವ ವಿದ್ಯೆಯನ್ನು ಕಲಿಸುವ ಮಹಾಯೋಗಿ ಎನಿಸಿದ್ದಾರೆ. ದೈತ್ಯ ಬಾಲಕರಿಗೂ ಬೋಧಿಸುವ ಜಾಣತನ ಇವರಲ್ಲಿದೆ. ಮಗುವಿಗೆ ಬೆಲ್ಲ ನೀಡಿ ಮಗ್ಗಿ ಕಲಿಸುವ ನೈಪುಣ್ಯ ಇವರಲ್ಲಿದೆ. ಅದಕ್ಕಾಗಿ ಭಗವಂತನನ್ನು ಇವರನ್ನು ಭೂಲೋಕಕ್ಕೆ ಕಳುಹಿಸಿದ್ದಾನೆ. ಕಲಿಯುಗದ ಭಕ್ತರು ಉದ್ಧಾರ ಇವರು ಮೂಲಕ ಬಲು ಸುಲಭ. ಇವರನ್ನು ಆಶ್ರಯಿಸಿದಾಗ ಗುರುಪರೀಕ್ಷೆ ಇರುವುದಿಲ್ಲ, ಕಷ್ಟ ಕಾರ್ಪಣ್ಯಗಳೂ ಇರುವುದಿಲ್ಲ, ಬೇಡಿದ ಇಷ್ಟಾರ್ಥಗಳು ಸುಲಭವಾಗಿ ನೆರವೇರುತ್ತದೆ, ಮೋಕ್ಷ ಮಾರ್ಗವು ಸುಲಭವಾಗಿ ದೊರಕುತ್ತದೆ. ಆದ್ದರಿಂದಲೇ ಕಲಿಯುಗದ ಜನರೆಲ್ಲರೂ ಗುರುರಾಯ ಬಳಿ ಧಾವಿಸಿ ಬರುತ್ತಿದ್ದಾರೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಶ್ರೀ ಗುರುರಾಯ ಹಿಂದಿನ ಅವಾಂತರಗಳು. ಬ್ರಹ್ಮದೇವನ ಪೂಜೆಗಾಗಿ ಪುಷ್ಪವನ್ನು ತಂದೊಪ್ಪಿಸಿ ಕಾರ್ಮಗ್ರಜ ದೇವತೆ ಗುರುರಾಯರ ಮೂಲರೂಪ ಶ್ರೇಷ್ಠ ದೇವರ ಹಾಗೂ ವಾಯುದೇವರ ವಿಶೇಷ ಆವೇಶವನ್ನು ಹೊಂದಿರುತ್ತಾರೆ. ಹೊತ್ತು ಉತ್ತಮ ದೇವತಾ ಮೂಲದ ಅವಾಂತರ ಪ್ರಹ್ಲಾದ ನರಸಿಂಹದೇವರನ್ನುವ ಅವಂಭವಕ್ಕೆ ಮುಖ್ಯ ಕಾರಣವಾದ ಅವಾಂತರವಿದು. ನರಹರಿಯ ಪರಮಭಕ್ತ ಭಗವಂತದಲ್ಲಿ ಬಂದ ಪ್ರಹ್ಲಾದ ಚರಿತ್ರೆ ಅತ್ಯಂತ ಭಕ್ತಿದಾಯಕವಾಗಿದೆ. ಮತ್ತೊಂದು ಅವತಾರವೇ ಬಾಹ್ಲೀಕರಾಜ ಭೀಮಸೇನ ದೇವರು. ಮಹಾಭಾರತ ಮುಂದಿನ ಅವಾಂತರ ಮಹಾಮಹಿಮರಾದ ಶ್ರೀ ವ್ಯಾಸರಾಜ ತೀರ್ಥರು, ಗುರುಸಾರ್ವಭೌಮರು ದುರ್ವಾದಿಗಳು ನಿಗ್ರಹಕ್ಕಾಗಿ ಉದ್ಗ್ರಂಥಗಳನ್ನು ರಚಿಸಿದ್ದಾರೆ. ಮಹಾನುಭಾವರು. ಕೊನೆಯ ಅವಾಂತರವೇ ಶ್ರೀ ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರು. ಈ ಕೃತಿಯಲ್ಲಿ ಶ್ರೀ ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರ ಚರಿತೆಯನ್ನು ನಿರ್ವಹಣೆ ಮಾಡಲಾಗಿದೆ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಅಂತೆ. ಹಾಗೆ ನಾನು ಮುಂದೆ ಕೂಡ ನನಗೆ ತಿಳಿದಿರೋ ಅಷ್ಟನ್ನು ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ನಾನು ತಿಳಿತಾ ಹೋಗೋಣ. ನನಗೆ ಗೊತ್ತಿರೋ ಅಷ್ಟನ್ನು ನಾನು ಹೇಳ್ತಾ ಹೋಗ್ತೀನಿ ನಿಮ್ಮ ಜೊತೆ. ನಾನು ಹೇಳುವಾಗ ಅಲ್ಲಿ ಇಲ್ಲಿ ಏನಾದರೂ ಅಕ್ಷರಗಳು ಮಿಸ್ಟೇಕ್ ಆಗಿದ್ದರೆ ಕ್ಷಮೆ ಇರಲಿ. ರಾಯರಲ್ಲೂ ಕ್ಷಮೆ ಕೇಳ್ತೀನಿ, ನಿಮ್ಮಲ್ಲೂ ಕ್ಷಮೆ ಕೇಳ್ತೀನಿ. ಏನಾದರೂ ನಾನು ತಿದ್ದಿ ನಡ್ಕೊಳ್ಳುವಂತಹ ಏನಾದರೂ ಇದ್ದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಖಂಡಿತ ನಾನು ಅದೇ ತಿಳಿದು ಮುಂದಿನ ಹೆಜ್ಜೆನ ತಿಳ್ಕೊಂಡು ಮುಂದಿನ ಹೆಜ್ಜೆನ ಇಡ್ತೀನಿ ಅಂತ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ಬರ್ತೀನಿ ನಾನು. Thank you friends, thank you so much. ಇಷ್ಟೊತ್ತು ವಿಡಿಯೋ ನೋಡಿದ ಎಲ್ರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಹಾಗೆ ಇಲ್ಲಿ ಪೂಜೆ ಮಾಡಿರುವ ವಿಶೇಷತೆ ಏನು ಅಂದರೆ, ನಾನು 8 ದಿನದ ವ್ರತ ಮಾಡಿದೆ. 7 ದಿನದ ವ್ರತ, 8ನೇ ದಿನಕ್ಕೆ ಪೂಜೆ ಮುಗಿಯುತ್ತೆ. ನೋಡ್ಬೋದು, ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡುವಂಥದ್ದು ಇದು.
ಒಳ್ಳೆಯದಾಗಿದೆ. ನನಗೆ ಒಂದು ಕೋರ್ಟ್ ಕೇಸಿತ್ತು, ಕೋರ್ಟ್ ಕೇಸಲ್ಲೂ ಕೂಡ ಯಶಸ್ವಿ ಆಗಿದೆ. ಮತ್ತು ಮಕ್ಕಳ ವಿದ್ಯಾಭ್ಯಾಸದಲ್ಲೂ ಕೂಡ ನನಗೆ ಒಳ್ಳೆಯದಾಗಿದೆ. ನಾನು ಓದಿಲ್ಲ, ನನ್ನ ಮಕ್ಕಳು ಏನು ಮಾಡ್ತಾರೋ, SLC ಟೈಮಲ್ಲಾಗಿರ್ಬೋದು, ಸೆಕೆಂಡ್ PUCನಲ್ಲಾಗಿರ್ಬೋದು, ಒಂದು ಭಯ ಆತಂಕ ಇರುತ್ತೆ. ನಾನು ಓದಿಲ್ಲ, ನಮ್ಮ ಮಕ್ಕಳದು ಇಲ್ಲಿಗೆ ಕೊನೆ ಆಗಿಬಿಡುತ್ತೇನೋ ವಿದ್ಯಾಭ್ಯಾಸ ಅನ್ನೋದು ಇರುತ್ತೆ. ಆದರೆ ಅದರಲ್ಲೂ ಕೂಡ ನನಗೆ ಯಶಸ್ವಿನ ಕೊಟ್ಟಿದ್ದಾರೆ ರಾಯರು. ಮತ್ತು ಪ್ರತಿಯೊಂದು ಕೆಲಸದಲ್ಲೂ ನನಗೆ ಯಶಸ್ವಿನ ಕೊಟ್ಟಿದ್ದಾರೆ. ನಾನು ಯಾವುದೇ ಕೆಲಸ ಕಾರ್ಯ ಮಾಡಿದ್ರು ನಮ್ಮ ರಾಯರು ನನ್ನ ಜೊತೆ ಇರ್ತಾರೆ ಅಂತಲೇ ಅಂದ್ಕೊಂಡಿದ್ದೀನಿ. ಕೋರ್ಟ್ ಕೇಸಿನಲ್ಲಿ ತುಂಬ ಜನ ಹೇಳ್ತಾಯಿದ್ರು ಕೋರ್ಟ್ ಕೇಸ್ ನಿಮ್ಮಂತೆ ಆಗೋದಿಲ್ಲ ಅಂತ ಹೇಳಿ. ಆದರೆ ಯಾವತ್ತೂ ರಾಯರು ನಮ್ಮ ಕೈ ಬಿಡಲಿಲ್ಲ. ಕೋರ್ಟ್ ಕೇಸಲ್ಲಿ ನನ್ನ ಜಯಗೊಳಿಸಿದ್ದಾರೆ. ನಾನು ಇದೇ ಪೂಜೆನೇ ಮಾಡಿದ್ದಿದ್ದು. ಈ ಪೂಜೆ ಮಾಡಿ ಪ್ರತಿನಿತ್ಯ ಕೂಡ ನಾನು ಶ್ಲೋಕನ ನನಗೆ ಎಷ್ಟು ಬರುತ್ತೆ ಅಷ್ಟು ಉಚ್ಚಾರಣೆ ಬರುತ್ತೆ ಅಷ್ಟನ್ನು ನಾನು ತಲೆಗೆ ಹಾಕ್ಕೊಂಡಿದ್ದೀನಿ. ಅದನ್ನು ಪ್ರತಿನಿತ್ಯ ಹೇಳ್ಕೊತಾ ಬಂದೆ. ಮತ್ತು ನನಗೆ ಅನಿಸಿರೋದನ್ನು ನಾನು ರಾಯರನ್ನ ಕೇಳ್ಕೊತಾ ಇದ್ದೆ. ರಾಯರೇ, ನಾನು ಓದಿಲ್ಲ, ನನ್ನ ಉಚ್ಚಾರಣೆಯಲ್ಲಿ ಏನಾದರೂ ತಪ್ಪಿದರೆ ನನ್ನ ಕ್ಷಮಿಸಿ, ನನಗೆ ದಾರಿ ತೋರಿಸಿ, ನನಗೆ ಈ ಕೆಲಸ ಮಾಡಿಕೊಡಿ ಅಂತ ಕೇಳ್ಕೊತಾ ಇದ್ದೆ. ಆ ಕೆಲಸ ಕಾರ್ಯಗಳಲ್ಲಿ ಎಲ್ಲ ಕಾರ್ಯಗಳಲ್ಲೂ ನನಗೆ ಯಶಸ್ವಿನ ಕೊಟ್ಟಿದ್ದಾರೆ ನಮ್ಮ ನಿಜವಾಗ್ಲೂ ಕೋರ್ಟ್ ಕೇಸ್ ಅನ್ನೋದು ತುಂಬ ಒಂದು 6 ವರ್ಷ ಶ್ರಮ ಪಟ್ಟಿದ್ದೆ ನಾನು. 6 ವರ್ಷದಲ್ಲಿ ಆಗದೇ ಇರೋ ಅಂಥದ್ದು ನಾನು ಈ ಪೂಜೆ ಮಾಡಿದ ಮೇಲೆ ನನಗೆ ಯಶಸ್ವಿನ ಕೊಟ್ಟಿದ್ದಾರೆ ರಾಯರು. 6 ವರ್ಷ ಬೇಕಾಗಿತ್ತು. ನಾನು 6 ವರ್ಷ ಆದರೂ ಕೂಡ ತುಂಬಾ ಪ್ರಾಬ್ಲಮ್ ಆಗ್ತಾಯಿತ್ತು. ಆದರೆ ನನಗೆ ಒಬ್ಬರು ತಿಳಿಸ್ಕೊಟ್ಟಂಥ ಪೂಜೆ ಇದು. ಅಂದರೆ ನಾನು ಕೂಡ ರಾಯರ ಭಕ್ತನೇ, ನಮ್ಮನೇಲೂ ಗ್ರಂಥ ಎಲ್ಲ ಇಟ್ಟಿದ್ದೀವಿ. ಆದರೆ ನಾನು ಈ ರೀತಿ ಯಾವತ್ತೂ ಪೂಜೆ ಮಾಡ್ತಿರಲಿಲ್ಲ. ಈ ಪೂಜೆ ಮಾಡಿದ್ಮೇಲೆ ಯಶಸ್ವಿಯಾಗಿದೆ.